ಬಾಗ್ಲಾಗ ನಿಂತ್ಕೊಂಡು ಕಾಯ್ಕೊಂಡು ನಿಂತಿರ್ತಾರೆ. ಹಾಗೆ ಈ ಕಡೆ ರಂಗನಾಥ್ ಹಾಗೂ ಶಾಂತಿ ತುಂಬಾ ಅಳ್ತಾ ಇರ್ತಾರೆ. ಆಗ ಮೀನಾ ರೋಹಿಣಿಗೆ ಹೋಗಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಆಗ ರಂಗನಾಥ್ಗೆ, ಮಾವ ನೀವು ಇಷ್ಟೊಂದು ಅಳ್ತಾ ಇದ್ದರೆ ದೊಡ್ಡ ನಿಮ್ಮ ಆರೋಗ್ಯ ಏನಾಗುತ್ತೆ, ಅಳಬೇಡಿ ಮಾವ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ಈ ಕಡೆ ರವಿ ಬಂದು, ಅಮ್ಮ ಅಳಬೇಡಮ್ಮ, ಮನೋಜನ್ಗೇನೂ ಆಗಲ್ಲ, ಸರೋಗುತ್ತೆ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ನನ್ನ ಮಗನಿಗೆ ಒಂದಿಷ್ಟು ಮುಳ್ಳು ಚುಚ್ಚಿದ್ರೂ ನೋವು ತಡ್ಕೊಳಕ್ಕಾಗ್ತಾ ಇರಲಿಲ್ಲ, ಅಂಥದ್ರಲ್ಲಿ ಕಣ್ಣಿಗೆ ಗಾಜು ಚೂರು ಚುಚ್ಕೊಂಡಿದೆ ಅಂತೆ, ಇನ್ನೆಷ್ಟು ನೋವು ತಿಂತಾ ಇದ್ದಾನೋ ನನ್ನ ಮಗ, ಅಯ್ಯೋ ದೇವರೇ ಅಂತ ಹೇಳಿ ಜೋರಾಗಿ ಹೇಳ್ತಾ ಇರ್ತಾಳೆ ಶಾಂತಿ. ಹಾಗೆ ಈ ಕಡೆ ಸೂರ್ಯ ರೋಹಿಣಿ ಹತ್ರ ಹೋಗಿ, ನೋಡಿ ಏನೂ ಆಗಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಡಾಕ್ಟ್ರ್ ಹೇಳಿದಾರಲ್ಲ ಏನೂ ಆಗಲ್ಲ ಅಂತ ಅಂತ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿ, ಏನು ಯಾಕೆ ಏನನ್ನ ಆಗಬೇಕಾಗಿತ್ತಾ ಅಂತ ಹೇಳಿ ಸೂರ್ಯನ ಮೇಲೆ ಕಿರ್ಚಾಡ್ತಾ ಇರ್ತಾಳೆ. ಆಗ ಮೀನಾ ಸೂರ್ಯನ ಸುಮ್ಮನೆ ಬರ್ರಿ ನೀವು ಅಂತ ಬೈತಿರ್ತಾಳೆ. ಇಲ್ಲ ಕಣೆ, ನಮ್ಮ ಅಪ್ಪ ಈ ಥರ ಗೋಳಾಡ್ತಿರೋದನ್ನ ನನ್ನ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಹೇಗಪ್ಪ ಸುಮ್ಮನೆ ಇರೋದು, ಎತ್ತು ಮಕ್ಕಳೇ ಈ ಥರ ಆಸ್ಪತ್ರೆ ಸೇರಿಬಿಟ್ರೆ ತುಂಬ ನೋವಾಗುತ್ತಪ್ಪ, ಹೇಗೆ ಸುಮ್ಮನೆ ಇರೋಕ್ಕಾಗುತ್ತೆ ಅಂತ ಹೇಳಿ ಅಳ್ತಾ ಇರ್ತಾರೆ ರಂಗನಾಥ್. ಆಗ ಸೂರ್ಯ, ಅಪ್ಪ ನೀನು ಸಮಾಧಾನ ಮಾಡ್ಕಪ್ಪ, ನೀನು ಸಮಾಧಾನ ಮಾಡ್ಕೊಂಡು ಮನೆಗಿರೋರ್ಗೆಲ್ಲ ಸಮಾಧಾನ ಮಾಡಬೇಕು, ನೀನೇ ಧೈರ್ಯ ಕೆಟ್ಟರೆ ಹೆಂಗಪ್ಪ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಸೂರ್ಯ ಸಮಾಧಾನ ಮಾಡ್ತಾ ಇರ್ತಾನೆ. ಯಾರು ಎಷ್ಟೇ ಹೇಳಿದ್ರು ರಂಗನಾಥ್ ಹಾಗೂ ಶಾಂತಿ ತುಂಬಾ ಗೋಳಾಡ್ತಾ ಇರ್ತಾರೆ, ಸಮಾಧಾನ ಮಾಡ್ಕೊಳೋದೇ ಇಲ್ಲ. ಹಾಗೆ ಈ ಕಡೆ ಶ್ರುತಿ ಗಾಬರಿಯಿಂದ ಬಂದು, ಏನಾಯಿತು ರವಿ ಅಂತ ಕೇಳ್ತಾಳೆ. ಆಗ ರವಿ ಇದ್ಕೊಂಡು, ಮನೋಜನ್ಗೆ ಆಕ್ಸಿಡೆಂಟ್ ಆಗಿದೆ, ಕಣ್ಣಿಗೆ ಆಪ್ರೇಷನ್ ಆಗಿದೆ ಅಂತ ಹೇಳ್ತಿರ್ತಾನೆ. ಆಗ ಕಣ್ಣಿಗೇನು ಪ್ರಾಬ್ಲಮ್ ಇಲ್ಲ ಅಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾಳೆ ಶ್ರುತಿ. ಆಗ ಇನ್ನೂ ರಿಪೋರ್ಟ್ ಬರಬೇಕಂತೆ, ಬಂದಮೇಲೆ ಗೊತ್ತಾಗುತ್ತೆ ಎಲ್ಲನೂ ಅಂತ ಹೇಳ್ತಾನೆ ರವಿ. ಹಾಗೆ ಈ ಕಡೆ ರೋಹಿಣಿನ ನೋಡಿದ ಶ್ರುತಿ, ಸಮಾಧಾನ ಮಾಡ್ಗಡಿ ರೋಹಿಣಿ ಅವರೇ, ನಾವೆಲ್ಲ ಇದ್ದೀರಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಿರ್ತಾಳೆ. ಹಾಗೆ ಈ ಕಡೆ ಶಾಂತಿ ರಂಗನಾಥ್ ತುಂಬಾ ಮನೋಜನ್ನ ನೆನೆಸ್ಕೊಂಡು ತುಂಬಾ ಅಳ್ತಾ ಇರ್ತಾರೆ. ಹಾಗೆ ಈ ಕಡೆ ಮೀನಾ ಇದ್ಕೊಂಡು, ರೀ ರೋಹಿಣಿಯವ್ರನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ರೀ ನನಗೆ ಅಂತ ಹೇಳ್ತಾರೆ. ಆ ಗುಂಗ್ರಮ್ಮ ನಾನು ಮಾತಾಡ್ಸೋಕೆ ಹೋದರೆ ನೋಡು ಯಾವ ಥರ ನನ್ನ ಬೈದ್ಬಿಟ್ಲು ಅಂತ ಹೇಳಿ ಸೂರ್ಯ ರೋಹಿಣಿನ ಬೈತಾ ಇರ್ತಾಳೆ. ಹಾಗೆ ಈ ಕಡೆ ಮನೋಜನ್ಗೆ ತಂದು ಆಸ್ಪತ್ರೆಗೆ ಸೇರಿಸಿರೋರೆಲ್ಲ ಸೂರ್ಯನ ಹತ್ರ ಬಂದು ನಿಂತ್ಕೊತಾರೆ. ಆಗ ಸೂರ್ಯ ಎಲ್ಲರಿಗೂ thanks ಹೇಳ್ತಾನೆ, ನಮ್ಮ ಅಣ್ಣನ ಕರ್ಕೊಂಬಂದು ಆಸ್ಪತ್ರೆಗೆ ಸೇರಿಸಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರೆಲ್ಲ ನಮಗೆಲ್ಲ ಈ ಥರ ಆಗೋದಕ್ಕೆ ನಿಮ್ಮ ಅಣ್ಣನೇ ಕಾರಣ ಅಂತ ಹೇಳ್ತಿರ್ತಾರೆ. ಏನಾಯಿತು ಅಂತ ಕೇಳಿದಾಗ, ನಿಮ್ಮ ಅಣ್ಣ ಯಾವುದೋ ಕಾರಿಂದೆ ಓಡ್ತಾ ಇದ್ದ, ಹಾಗೆಯೇ ನಮ್ಮನ್ನೆಲ್ಲ ಡಿಕ್ಕಿ ಹೊಡೆದು ಈ ಥರ ಎಲ್ಲ ನಮ್ಮ ಕೈ ಕಾಲೆಲ್ಲ ಏಟಾಗಂಗೆ ಮಾಡಿದ್ದಾನೆ ಅಂತ ಹೇಳ್ತಿರ್ತಾರೆ. ಅದನ್ನು ಕೇಳಿ ಸೂರ್ಯ ಮೀನನ್ಗೆ ಶಾಕ್ ಆಗ್ತಾ ಇರುತ್ತೆ. ಅದು ಯಾರನ್ನೂ ಗೊತ್ತಿಲ್ಲ, ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದ ನಿಮ್ಮ ಅಣ್ಣ, ನಿಲ್ಲು ನಿಲ್ಲು ಅಂತಿದ್ದ ಅಂತ ಹೇಳ್ತಿರ್ತಾರೆ. ಹೌದಾ, ಯಾರಿರ್ಬೋದು ಅಂತ ಹೇಳಿ ಮೀನಾ ಸೂರ್ಯ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ 5,000 ಎತ್ಕೊಂಡು ಸೂರ್ಯ, 5,000 ಇದೆ ಎಲ್ಲರೂ ಹಂಚ್ಕೊಂಬಿಡಿ ಅಂತ ಹೇಳಿ 5,000 ಕೊಡ್ತಾರೆ. ಆಗ ಅವರು ಅಲ್ಲಿಂದ ಎಲ್ಲರೂ ಹೊರಡ್ತಾರೆ.
ಆಗ ಮೀನಾ ಇದ್ಕೊಂಡು, ರೀ ನಿಮ್ಮ ಅಣ್ಣ ಯಾರನ್ನೋ ಹಾಗಾದರೆ ಫಾಲೋ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಇದ್ಕೊಂಡು, ಇಷ್ಟು ವರ್ಷದಲ್ಲಿ ಅವನು ಯಾರೋ ಫಾಲೋ ಮಾಡಬೇಕಾಗಿತ್ತು, ಈಗ ಅವನೇ ಯಾರನ್ನೋ ಫಾಲೋ ಮಾಡ್ತಾ ಇದ್ದಾನೆ ಅಂತಂದರೆ ಇದು ಇಲ್ಲೇನೋ ಇರಬೇಕು ಅಂತ ಹೇಳಿ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಆಗ ಮೀನಾ ಇದ್ಕೊಂಡು, ರೀ ನಿಮ್ಮಣ್ಣ ಯಾರನ್ನ ಹುಡುಕ್ತಾ ಇದ್ರು ಅಂತ ಕೇಳ್ತಾರೆ. ಅವನ್ಕ ಮೊದಲು ಪ್ರಜ್ಞೆ ಬರಲಿ, ಆಗ ಅವನು ಎದ್ದಿದ ತಕ್ಷಣ ಕೇಳೋಣ ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಹಾಗೆ ಈ ಕಡೆ ಶ್ರುತಿ ಇಷ್ಟೆಲ್ಲ ನಡೀತಾ ಅಂತ ಕೇಳ್ತಾಳೆ. ಇಷ್ಟೇ ಅಲ್ಲ ಶ್ರುತಿ, ರೋಡಲ್ಲಿ ಯಾರನ್ನೋ ಓಡಿಸ್ಕೊಂಡು ಹೋಗೋವಾಗ ಕೆಲವೊಬ್ಬರಿಗೆ ಗಾಯ ಆಗಿದೆ, ಅದಕ್ಕೆ ಅವರು ಬಂದು ಅಲ್ಲಿಂದೆಲ್ಲ ನಡೆದಿದ್ದೆಲ್ಲ ಹೇಳಿ ದುಡ್ಡು ತೊಗೊಂಡು ಈಗ ತಾನೇ ಹೋದರು. ಆದರೆ ದುಡ್ಡು ತೊಗೊಂಡೋಗಿದ್ದೇ ಪ್ರಶ್ನೆ ಅಲ್ಲ, ಮನೋಜ್ ಅವರು ಯಾರನ್ನ ಓಡಿಸ್ಕೊಂಡು ಹೋಗ್ತಾ ಇದ್ರು ಅಂತ ಗೊತ್ತಾಗಬೇಕು ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಶ್ರುತಿ ಇದ್ಕೊಂಡು, ಅಲ್ಲ ಮೀನಾ ಅವರೇ, ರೋಹಿಣಿಯನ್ನು ತನ್ನ ಗಂಡ ಅಂತ ಹೇಳಿ ಕಣ್ಣು ಕೊಡ್ಬೋದು, ಆದರೆ ಕಣ್ಣು ಬೇಕಾದರೆ ಬೇರೆ ಯಾರಾದರೂ ಕೊಡ್ತಾರೆ, ಆದರೆ ಕಣ್ಣು ಆಪ್ರೇಷನ್ ಆಗಬೇಕಾದ್ರೆ ತುಂಬಾ ದುಡ್ಡು ಖರ್ಚಾಗುತ್ತೆ, ಅದಕ್ಕೇನು ಮಾಡೋದು ಅಂತ ಕೇಳ್ತಾಳೆ ಶ್ರುತಿ. ಆಗ ಸೂರ್ಯ ಎದ್ಕೊಂಡು, ಅದಕ್ಕೆಲ್ಲ ಏನು ವ್ಯವಸ್ಥೆ ಮಾಡ್ಬೋದು, ಈಗ ಮನೋಜನ್ಗೆ ಪ್ರಜ್ಞೆ ಬಂದರೆ ಸಾಕು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಅವರಿಬ್ಬರನ್ನು ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಹಾಗೆ ಈ ಕಡೆ ಡಾಕ್ಟ್ರು ರೂಮಿಂದ ಆಚೆ ಬರ್ತಾರೆ. ಶಾಂತಿ ಇದ್ಕೊಂಡು, ಸರ್ ನನ್ನ ಮಗನಿಗೆ ಏನಾಯಿತು ಅಂತ ಕೇಳ್ತಾರೆ. ಆರಾಮಾಗಿದ್ದಾನಾ ಅಂತ ಕೇಳ್ತಾಳೆ ಶಾಂತಿ. ಆಗ ಡಾಕ್ಟ್ರ್ ಇದ್ಕೊಂಡು, ನೋಡಮ್ಮ ಇನ್ನೂ 2 ರಿಪೋರ್ಟ್ ಬರಬೇಕು, ರಿಪೋರ್ಟ್ ಬಂದಮೇಲೆ ಹೇಳ್ತೀನಿ, ಈಗ ಅವನಿಗೆ ಪ್ರಜ್ಞೆ ಬಂದಿದೆ, ಹೋಗಿ ನೀವು ಮಾತಾಡಿಸಿ, ಆದರೆ ಆಪ್ರೇಷನ್ ಆಗಿದೆ ಕಣ್ಣಿಗೆ, ನೀವು ಜಾಸ್ತಿ ಟೆನ್ಷನ್ ಕೊಡಬೇಡಿ ಅವ್ರಿಗೆ ಅಂತ ಹೇಳಿ ಡಾಕ್ಟ್ರ್ ಅಲ್ಲಿಂದ ಹೊರಡ್ತಾರೆ. ಆಗ ಇವರೆಲ್ಲ ಮನೋಜನ್ ನೋಡೋಕ್ಕೆ ಒಳಗಡೆ ಹೋಗ್ತಾರೆ. ಮನೋಜ ಕಣ್ಣು ಕಾಣಿಸಲ್ಲ ನನಗೆ ಅಂತ ಹೇಳಿ ಹುಡುಕ್ಲಾಡ್ತಾ ಇರ್ತಾನೆ, ಯಾರಲ್ಲಿ ಯಾರಲ್ಲಿ ಅಂತ ಇರ್ತಾನೆ. ಆಗ ರೋಹಿಣಿ ಕೈ ಹಿಡ್ಕೊಂಡು, ಮನೋಜ್ ನಾನು ಅಂತ ಹೇಳ್ತಾಳೆ. ರೋಹಿಣಿ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ ರೋಹಿಣಿ ಅಂತ ಹೇಳ್ತಾನೆ ಮನೋಜ. ಅದನ್ನು ಕೇಳಿಸ್ಕೊಂಡವರು ಎಲ್ಲರೂ ಮನೆಯವರೆಲ್ಲ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಶಾಂತಿ ಹೋಗ್ತಾಳೆ, ಅಮ್ಮ ಅಮ್ಮ ಅಂತ ಹೇಳಿ ಮುಟ್ಟಿ, ಅಮ್ಮ ನನಗೆ ಕಣ್ಣು ಕಾಣಿಸ್ತಾ ಇಲ್ಲಮ್ಮ, ಕಣ್ಣೆಲ್ಲ ನೋಯ್ತಿದೆ ಉರಿತಾ ಇದೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಪಕ್ಕದಾಗ ನಿಂತ ರಂಗನಾಥ್ ಕೂಡ ಕೈ ಹಿಡ್ಕೊತಾನೆ. ಆಗ ಅಪ್ಪ ನನಗೇನಾಗಿದೆ ಅಪ್ಪ, ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ರವಿ ನನಗೇನಾಗಿದೆ ಹೇಳು ಅಂತ ಹೇಳಿದಾಗ, ನಿನಗೆ ಕಣ್ಣಿಗೆ ಆಪ್ರೇಷನ್ ಆಗಿದೆ ಅಂತೆ, ಕಣ್ಣಲ್ಲಿ ಗಾಜಿನ ಚೂರು ಇತ್ತು, ಅದಕ್ಕೆ ಆಪ್ರೇಷನ್ ಆಗಿದೆ ಅಂತ ಹೇಳ್ತಾನೆ ರವಿ. ಆಗ ಮನೋಜ ಅದನ್ನು ಕೇಳಿ, ನನಗೆ ಇನ್ಮೇಲೆ ಕಣ್ಣೇ ಕಾಣಿಸಲ್ವಾ, ಅಯ್ಯೋ ಕಣ್ಣಲ್ಲಿ ಗಾಜಿನ ಚೂರಿತ್ತಾ, ಏನು ಮಾಡೋದು ದೇವರೇ ಇನ್ಮೇಲೆ ಅಂತ ಹೇಳ್ತಾ ಇರ್ತಾನೆ ಮನೋಜ. ಅಮ್ಮ ನಾನು ಇಷ್ಟೆಲ್ಲ ಓದಿದ್ದೆಲ್ಲ ವೇಸ್ಟ್ ಆಯ್ತಲ್ಲಮ್ಮ, ಕಣ್ಣೇ ಕಾಣಿಸಿಲ್ಲ ಅಂದರೆ ಇಷ್ಟು ಓದಿ ಏನಕ್ಕಮ್ಮ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕಂತಿದ್ದೆ, ಕಣ್ಣೇ ಕಾಣಿಸ್ತಾ ಇಲ್ಲಲ್ಲಮ್ಮ ಅಂತ ಹೇಳಿ ಮನೋಜ ತುಂಬಾ ದುಃಖ ಪಡ್ತಾ ಇರ್ತಾನೆ ಶಾಂತಿ ಕೈ ಹಿಡ್ಕೊಂಡು. ಆಗ ಸೂರ್ಯ ಎದ್ಕೊಂಡು, ಏ ಸುಮ್ಮನೆ ಇರೋ, ನಾವೆಲ್ಲ ಇಲ್ವೇನೋ ಯಾಕೋ ಅಂತ ಹೇಳ್ತಾನೆ. ಆಗ ಮನೋಜ ಎದ್ಕೊಂಡು, ಏ ಸುಮ್ಮನೆ ಇರೋ, ನೀವೆಲ್ಲ ಇದ್ದರೆ ಏನು, ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ವಲ್ಲ ಅಂತ ಹೇಳಿ ತುಂಬಾ ದುಃಖ ಪಡ್ತಾ ಇರ್ತಾನೆ ಮನೋಜ. ಆಗ ಶಾಂತಿ ರಂಗನಾಥ್ ಕೂಡ ನೋಡಿ ತುಂಬಾ ದುಃಖ ಪಡ್ತಾರೆ. ಆಗ ಶ್ರುತಿ ಇದ್ಕೊಂಡು, ಅಯ್ಯೋ ಏನೆಲ್ಲ ಈ ಥರ ಎಮೋಷನ್ ಆಗ್ತಾ ಇದ್ದೀರಾ, ಬನ್ನಿ ಎಲ್ಲ ಇಲ್ಲಿಂದ ಆಚೆ ಹೋಗೋಣ, ಈ ಥರ ತೊಂದರೆ ಕೊಟ್ಟರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಎಲ್ಲ ಆಚೆ ಹೋಗ್ತಾರೆ. ಹಾಗೆ ವಾರ್ಡ್ಗೆ ಪೊಲೀಸರು ಬರ್ತಾರೆ. ಆಗ ನಾನು ಈ ಏರಿಯಾ ಪೊಲೀಸರು, ಈಗ ಹೇಗಿದ್ದಾರೆ, ಈ ಆಕ್ಸಿಡೆಂಟ್ ಬಗ್ಗೆ ವಿಚಾರಿಸೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ ಪೊಲೀಸರು. ಆಗ ರವಿ ಇದ್ಕೊಂಡು, ಸರ್ ಇನ್ನೂ ಎರಡು ರಿಪೋರ್ಟ್ ಬರಬೇಕಂತೆ, ಇನ್ನೂ ಬಂದಿಲ್ಲ, ರಿಪೋರ್ಟ್ ಬಂದಮೇಲೆ ಹೇಳ್ತೀನಂತ ಹೇಳಿದ್ದಾರೆ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು, ಯಾರೋ ಒಬ್ಬ ಕುಡುಕ ನನ್ನ ಮಗನಿಗೆ ಗಾಡಿ ಹತ್ತಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಅವನ್ನ ಸುಮ್ಮನೆ ಬಿಡಬೇಡಿ ಸರ್, ಗಲ್ಲಿಗೆ ಏರಿಸಿ ಅಂತ ಹೇಳಿ ಬೈಕೊತಾ ಇರ್ತಾಳೆ ಶಾಂತಿ. ಆಗ ಅಲ್ಲೇ ಇದ್ದ ಪೊಲೀಸು, ನೋಡಮ್ಮ ನಿನ್ನ ಮಗನೇ ಓಡೋಗಿ ಗಾಡಿಗೆ ಡಿಕ್ಕಿ ಕೊಟ್ಟಿದ್ದು, ಅವನೇ ಈ ಥರ ಮಾಡ್ಕೊಂಡಿದ್ದು, ಗಾಡಿಯವ್ರದ್ದೇನು ತಪ್ಪಿಲ್ಲ ಅಂತ ಹೇಳ್ತಾರೆ ಪೊಲೀಸರು. ಆಗ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಆಗ ಸೂರ್ಯ ಇದ್ಕೊಂಡು, ಯಾರನ್ನೋ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದೆ ಮನೋಜ ಅಂತ ಕೇಳ್ತಾನೆ. ಆಗ ಮನೋಜ ಇದ್ಕೊಂಡು, ಸರ್ ಅವ್ನು ಕಾರ್ ಹತ್ತಿ ಹೋಗ್ತಾ ಇದ್ದ, ಅವನಿಗೆ ಕಲ್ಲಲ್ಲಿ ಹೊಡೆಯೋಕೆ ಹೋಗಿ ಬೈ ಮಿಸ್ಟೇಕಾಗಿ ಇಲ್ಲಿ ನಿಮಗೆ ಬಿದ್ದೋಯ್ತು ಸರ್, ಸಾರಿ ಸರ್ ಅಂತ ಹೇಳ್ತಾನೆ ಮನೋಜ. ಆಗ ಪೊಲೀಸರು ಇದ್ಕೊಂಡು, ಯಾರವನು, ಯಾರು ಎತ್ಕೊಂಡು ಹೋಗಿತ್ತು, ಅವನು ಯಾರು ಅಂತ ಕೇಳ್ತಾರೆ. ಆಗ ಮನೋಜ ಇದ್ಕೊಂಡು, ಸರ್ ಅದೇ ಅವನು ವಿಶ್ವಾಸ್ ಸರ್ ಅಂತ ಹೇಳ್ತಾನೆ. ಆಗ ಹೆಸರು ಕೇಳಿ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ರಂಗನಾಥ್ ಇದ್ಕೊಂಡು, ಅದೇ ಅವನು ಮನೆ ತಗೊಳಕ್ಕೆ ಮೋಸ ಮಾಡಿ ಹೋದ್ನಲ್ಲ ಅವನಾ ಅಂತ ಕೇಳಿದಾಗ, ಹ್ಞೂ ಅಪ್ಪ ಅವನೇ ಕಾರ್ ಹತ್ಕೊಂಡು ಹೋಗ್ತಾ ಇದ್ದಪ್ಪ, ಅವ್ನು ನೋಡಿ ಅವ್ನು ನೋಡಿಸ್ಕೊಂಡು ಹೋದೆ, ಆಗ ಈ ಪೊಲೀಸರಿಗೆ ಕಲ್ಲಲ್ಲಿ ಹೊಡೆದ್ಬಿಟ್ಟೆ ಅಪ್ಪ ಅಂತ ಹೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ನಮ್ಮ ಹತ್ರ 30 ಲಕ್ಷ ಇಸ್ಕೊಂಡು ನನ್ನ ಸ್ವಂತ ಮನೆ ಅಂತ ಹೇಳಿ ನಮಗೆ ಮಾರಿ ಮೋಸ ಮಾಡಿ ಓಡೋಗಿದ್ದ ಸರ್ ಅವನು, ಇದ್ರ ಬಗ್ಗೆ ನಾವು ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಶಾಂತಿ ಇದ್ಕೊಂಡು, ಮನೋಜ ನೀನು ಅವನು ನೋಡ್ದೇನೋ ಅಂತ ಕೇಳಿದಾಗ, ಹ್ಞೂನಮ್ಮ ನನಗೆ ತಲೆನೋವು ಅಂತ ಸ್ಟೋರ್ಗೆ ಹೋಗಿದ್ದೆ, ಅಲ್ಲಿ ಮಾತ್ರೆ ತಗೊಂಡು ಬರಬೇಕಾದ್ರೆ ಅವನ್ನ ನೋಡಿದೆ ಅಂತ ಹೇಳ್ತಾನೆ ಮನೋಜ. ಸೂರ್ಯ ಇದ್ಕೊಂಡು, ಯಾವ ಏರಿಯಾ ಅದು, ಕಾರ್ ನಂಬರ್ ಏನನ್ನ ಗೊತ್ತಿದೆಯಾ ಅಂತ ಕೇಳ್ತಾನೆ ಸೂರ್ಯ. ಪೊಲೀಸರು ಕೇಳೋದನ್ನೆಲ್ಲ ಸೂರ್ಯ ಕೇಳ್ತಾ ಇರ್ತಾನೆ. ಆಗ ಪೊಲೀಸರಿಗೆ ಕೋಪ ಬರುತ್ತೆ. ಪೊಲೀಸರು, ಇಲ್ಲಿ ಪೊಲೀಸ್ ನೀನಾ ನಾನಾ ಅಂತ ಕೇಳಿದ್ರೆ, ಸರ್ ನೀವೇ ಪೊಲೀಸರು, ಆದರೆ ಟೈಮಿಂಗ್ ಮಿಸ್ ಆಯಿತು ಸ್ವಲ್ಪ ಅಂತ ಹೇಳ್ತಾನೆ ಸೂರ್ಯ. ಮನೋಜ್ ನಿಮ್ಮನ್ನು ಅವನು ನೋಡಿದ್ನಾ ಅಂತ ಕೇಳ್ತಾರೆ ಪೊಲೀಸರು. ಆಗ ಮನೋಜ್ ಇದ್ಕೊಂಡು, ಹೌದು ಸರ್, ಅವ್ನು ನನ್ನ ನೋಡಿದ ಮೇಲೇ ಕ್ಯಾಬ್ ಹತ್ಕೊಂಡು ಹೋಗಿತ್ತು, ಅವನ್ನ ಫಾಲೋ ಮಾಡಿಕೊಂಡು ಓಡಿಸ್ಕೊಂಡು ಹೋದೆ ಸರ್ ನಾನು. ಸರಿ ಆಯಿತು, ನಾವು ಚೆಕ್ ಮಾಡಿಸ್ತೀನಿ ಅಂತ ಹೇಳ್ತಾರೆ ಪೊಲೀಸರು. ನೋಡಿ ಅಲ್ಲೇ ಇದ್ದ, ಅಲ್ಲೇ CC ಕ್ಯಾಮ್ರಾಗಳಿರ್ತವೆ, ಅದನ್ನು ಚೆಕ್ ಮಾಡಿ ನನಗೆ ಮೊದಲು ಹೇಳಿ ಅಂತ ಹೇಳ್ತಾರೆ ಪೊಲೀಸರು. ಆಗ ಮನೋಜ ಎದ್ಕೊಂಡು, ನೋಡಿ ಸರ್ ನಂದು 30 ಲಕ್ಷ ದುಡ್ಡು ಹೋಯಿತು, ಅವನಿಂದ ಇವಾಗ ನನ್ನ ಕಣ್ಣು ಕೂಡ ಹೋಗಂಗಿದೆ, ಫಸ್ಟ್ ಅವನ್ನ ಹಿಡಿದು ನಮಗೆ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಿಸಿ ಸರ್ ಅಂತ ಹೇಳ್ತಾನೆ ಮನೋಜ. ಹಾಗೆ ಪೊಲೀಸರು ಈ ಥರ ಮಾತಾಡ್ತಾ ಅಲ್ಲಿಂದ ಹೊರಡ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ಅಲ್ಲರೂ ಪೊಲೀಸರು ಹೇಳಿದರೆ ಅವ್ರನ್ನ ಹಿಡಿತಾರಿಲ್ವಾ ಅಂತ ಹೇಳಿ ಬೈತಿರ್ತಾರೆ ರಂಗನಾಥ್. ಆಗ ಮನೋಜ ಎದ್ಕೊಂಡು, ಅಪ್ಪ ಅವ್ನು ನೋಡಿದ ತಕ್ಷಣ ನನಗೆ ಹಳೇದೆಲ್ಲ ಜ್ಞಾಪಕ ಆಗಿ ಅಟ್ಟಿಸ್ಕೊಂಡು ಹೋದೆ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಆಗ ಅಲ್ಲೇ ಇದ್ದ ಸೂರ್ಯ, ಅಲ್ಲ ಕಣೋ ನೀನು ಕಾರ್ ನಂಬರ್ ಏನಾನ ಬರ್ಕೊಂಡಿದ್ದು ಇಲ್ಲ ನನಗೆ ಫೋನ್ ಮಾಡಿದರೆ ನಾನು ಅವನ್ನ ಚೇಂಜ್ ಮಾಡಿಸ್ತಾ ಇದ್ನಲ್ಲೋ, ಆಗಿದ್ದೆಲ್ಲ ಹೋಗಲಿ ಬಿಡು ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾರೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ.